ವಿಕಸಿತ ಸಂಕಲ್ಪ ಯಾತ್ರೆಯಲ್ಲಿ ಈ ನಮ್ಮ ತಾಯಲೂರು ಹೋಬಳಿ ಒಂದು ಹೆಡ್ ಕ್ವಾರ್ಟರ್ ಮುಳಬಾಗಿಲು ತಾಲೂಕಲ್ಲಿ. ಆದರೆ ಇಲ್ಲಿ ಕೆಲವು ಇಲಾಖೆಗಳು ಬಂದಿಲ್ಲ. ಕಾರಣ ಯಾಕೆ ಏನೋ ಗೊತ್ತಿಲ್ಲ. ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು PDO ಆಗಲಿ ಅಥವಾ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ ಮತ್ತು ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೆಲವರು ಮಾತ್ರ ಹಾಜರಾಗಿದ್ದರು. ಇನ್ನು ಎಲ್ಲ ಇಲಾಖೆಯವರು ಗೈರು ಹಾಜರಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ದಂಡಾಧಿಕಾರಿಗಳಾಗಿರ್ಬೋದು, ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ಬೋದು, CEO ಆಗಿರ್ಬೋದು, ಇವ್ರ ಬಗ್ಗೆ ತುರ್ತ ಒಂದು ಕ್ರಮ ವಹಿಸಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕು ಮಟ್ಟ ಆಗಿರ್ಬೋದು, ಪಂಚಾಯತಿ ಮಟ್ಟ ಆಗಿರ್ಬೋದು, ಹೋಬಳಿ ಮಟ್ಟ ಆಗಿರ್ಬೋದು, ಗ್ರಾಮ ಮಟ್ಟ ಆಗಿರ್ಬೋದು, ಇದಕ್ಕೆ ಅಧಿಕಾರಿಗಳ ಕೊರತೆ ಇದೆ. ಅದ್ರ ಜೊತೆಯಲ್ಲಿ ನಿರ್ಲಕ್ಷ್ಯತೆ ಇದೂ ಇದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈಗ ಬಂದಿರತಕ್ಕಂಥ ವೇದಿಕೆಯಲ್ಲಿ ತಾಯಲೂರು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಅವರು ಮತ್ತು ನಮ್ಮ ಅಂಚೆ ಇಲಾಖೆ ಅಧಿಕಾರಿ ಮೇಡಮ್ನವರು ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು, ಇವರು ಮೂರು ಜನ ಮಾತ್ರ ಬಂದು ಯಶಸ್ವಿಯಾಗಿ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಉಳಿದಂತೆ ಬೇರೆ ಇಲಾಖೆ ಯಾರೂ ಬಂದಿಲ್ಲ. ಇದಕ್ಕೆ ಯಾರು ಹೊಣೆಗಾರರಾಗಿ ಮಾಡ್ತೀರೋ ತಾವು ದಯವಿಟ್ಟು ಏನು ನಮ್ಮ ಇಲಾಖೆಯವರು ಯಾರು ಬರಲಿಲ್ವೋ ಅವ್ರ ಮೇಲೆ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಇದು ಮುಂದಿನ ಅಧಿಕಾರಿಗಳಿಗೆ ಈ ಗಮನವನ್ನು ಕೊಟ್ಟು ಅವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಕೇವಲ ಒಂದು 120 ಜನ ಮಾತ್ರ ಸೇರಿರ್ತಾರೆ, 500 ಜನ ಸೇರ್ಬೇಕಾಗಿರ್ತಕ್ಕಂಥ ಒಂದು ಸಭೆ ಇದು. ಈ ಸಭೆಗೆ ಯಾಕೆ ಗೈರಾಜರಾಗಿದ್ದಾರೆ? ಆ ಕೊರತೆ ಏನು ಅವೇರ್ನೆಸ್ ಕೊಟ್ಟಿಲ್ಲ. ಒಂದು ದಿವಸ ಎರಡು ದಿವಸ ಮುಂಚೆ ಡಂಗೋರ ಬಾರಿಸ್ಬೇಕು, ಎಲ್ಲ ಜನರಿಗೂ ತಿಳಿಸ್ಬೇಕು. ಇದು ಭಾರತ ದೇಶದಂತ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಜನರು ಸ್ಪಂದಿಸಿಲ್ಲ ಅಂತಂದರೆ ಅವರಿಗೆ ಅರಿವು ಗೊತ್ತಿಲ್ಲ ಅಂತ ಜನರಿಗೆ ಅರ್ಥ ಆಗುತ್ತೆ. ಅದರಿಂದ ಅರಿವನ್ನು ಮೂಡಿಸಲು ಒಂದೆರಡು ದಿವಸ ಮುಂಚೆ ಡಂಗೋರ ಬಾರಿಸಿ ಮೈಕ್ ಸೆಟ್ ಹಾಕ್ಕೊಂಡು ಪ್ರತಿ ಹಳ್ಳಿ ಹಳ್ಳಿಗೂ ವಿಷಯದ ಬಗ್ಗೆ ತಿಳಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿತ್ತು. ಅದರಿಂದ ಕಾರ್ಯಕ್ರಮ ಸ್ವಲ್ಪ ಕುಂಠಿತ ಆಗಿದೆ. ಈಗ ಏನಪ್ಪ ಅಂತಂದರೆ ನಮ್ಮ ಉಜ್ವಲ ಇದರಿಂದ ಗ್ಯಾಸು ವಿತರಣೆ ಆಯಿತು ಮತ್ತು ಕೆನರಾ ಬ್ಯಾಂಕಲ್ಲಿ ಸಿಗುವಂಥ ಸೌಲಭ್ಯಗಳ ಬಗ್ಗೆ ವಿತರಣೆ ಮಾಡಿದ್ರು. ಆರೋಗ್ಯ ಇಲಾಖೆಯಿಂದ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಮತ್ತು ಯಾವ ರೀತಿ ಒಂದು ರೋಗ ರುಜಿನಗಳನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋ ಒಂದು ವಿಷಯಗಳನ್ನು ತಿಳಿಸಿರ್ತಾರೆ. ಇಷ್ಟು ಬಿಟ್ಟರೆ ಬೇರೆ ಯಾವ ಅಧಿಕಾರಿನೂ ಬಂದಿಲ್ಲ. ಮತ್ತು ರೈತ ಸಂಪರ್ಕ ಕೇಂದ್ರದವರು ಬಂದಿದ್ರು, ತೋಟಗಾರಿಕೆ ಬಂದಿದ್ರು. ಇನ್ನು ಕೆಲವು ವಿಷಯಗಳೇ ಯಾರು ಬಂದಿಲ್ಲ ಇಲ್ಲಿ. ಯಾಕಂತಂದರೆ 24, 27 ಇಲಾಖೆಯವರಿದ್ದಾರೆ. ಆ ಇಲಾಖೆಯವರು ಪ್ರತಿಯೊಂದು ಇಲಾಖೆಯವರು ಬಂದು ಆ ಇಲಾಖೆ ಬಗ್ಗೆ ಜನರಿಗೆ ಒಂದು ಅವೇರ್ನೆಸ್ ಕೊಟ್ಟರೆ ಇದು ಸಾರ್ವಜನಿಕರಲ್ಲಿ ಒಂದು ಕುತೂಹಲ ಮೂಡಿಸಿದಂಗೆ ಆಗುತ್ತೆ. ಆದರೆ ಇಲ್ಲಿ ಏನಪ್ಪ ಅಂತಂದರೆ ನಮಗೆ ಅವೇರ್ನೆಸ್ ಕಡಿಮೆ. ಈ ಅವೇರ್ನೆಸ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಗೈರಾಜರಾಗಿದ್ದಾರೋ ಆ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ತಾಲೂಕು ದಂಡಾಧಿಕಾರಿಗಳೇ ತಮ್ಮಲ್ಲಿ ಮನವಿ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.